ಚಿಕ್ಕ ಇದ್ರಲ್ಲಿ ನಾನು ಆ್ಯಕ್ಚುಲಿ ಒಂದು ಅಗ್ರಿಕಲ್ಚರಿಸ್ಟ್. ಅದರಿಂದ ಈ ಇದಕ್ಕೆ ಬಂದೆ. ಟೀಚಿಂಗ್ ಜಾಬ್, ಅಬಾಕಸ್ಸು ಏನೇನೋ ಮಾಡಿದ್ದೀನಿ. ಅದರಲ್ಲೆಲ್ಲ ಏನು ಅಂದರೆ ಜಸ್ಟ್ I earning ಇತ್ತು ಅಷ್ಟೇ. ಅರ್ನಿಂಗ್ ಅಂದರೆ ಏನು? ಎರಡು ಹೊತ್ತು ಊಟ, ನಿದ್ದೆ, ಅಷ್ಟಕ್ಕೆ ಮಾತ್ರ ಸೀಮಿತವಾಗಿತ್ತು. ನಮಗೆ ಒಂದು ಈಗ ಸ್ವಾಭಾವಿಕವಾಗಿ ಅಜ್ಜ ಹೇಳೋರು ಬಂದ್ಬಿಟ್ಟಿದ್ದಾರೆ ಆಲ್ರೆಡಿ. ಅಜ್ಜ ಹೇಳೋರಿಗೆ ಒಂದು ಉದ್ದ ಚಾಕ್ಲೇಟ್, ಒಂದು ಬಟ್ಟೆ, ಒಂದು ಇದು ಕೊಡಿಸ್ಲಿಕ್ಕೆ ಸ್ವಲ್ಪ ವಿಚಾರ ಮಾಡಬೇಕಾಗಿ. ಈಗ ನನ್ನ ಇದೆಲ್ಲ ಅಷ್ಟೇ. ಇದರಲ್ಲಿ ಮತ್ತಿದೆ ಹೀಗೆ ಮನೆ ತಗೊಳ್ಳಿ, ಕಾರ್ ತಗೊಳ್ಳಿ, ಇದು ತಗೊಳ್ಳಿ, ಒಂದು ಚಿಕ್ಕ ಹೆಲ್ಪಿಂಗ್ ಹ್ಯಾಂಡ್ ನಮ್ಮಿಂದ ಏನಾದರೂ ಒಂದು ಇದು, ಮಗ ನಾನು ಇದನ್ನ ನಾನು ಕೊಟ್ಬಿಡ್ತೀನಿ ಹೇಳೋ ಕೆಪಾಸಿಟಿಯನ್ನ ಅದು ಕೊಟ್ಟಿದೆ. ನನಗೆ ಅದಕ್ಕೂ ಹೆಚ್ಚಿನ ಬಯಕೆನೂ ಇಲ್ಲ. ನನ್ನ ಥಿಯರಿ ಏನು ಅಂದ್ರೆ, ನಾ ಇಲ್ಲಿವರೆಗೆ ಕಳ್ಕೊಂಬಂದಿದ್ದ ಹಾಗೆ ನಾವು ದುಡಿಬೇಕು, ನಾವೇ ತಿನ್ಬೇಕು, ಮಕ್ಕಳಿಗೆ ಸ್ವತಂತ್ರವಾಗಿ ಬೆಳಿಲಿಕ್ಕೆ ಬಿಡಬೇಕು, ಅವರೇ ದುಡಿಬೇಕು, ಅವರೇ ತಿನ್ಬೇಕು, ನಮ್ಮಿಂದ ಬಯಸಬಾರದು. ಆದ್ರೂ ಕೂಡ ನಾವು ಕೊಡಬೇಕು, ಆವಾಗಲೇ ಅಲ್ವಾ ಲೈಫ್ ಚಂದ. ಅದನ್ನ ಫುಲ್ಫಿಲ್ ಮಾಡಲಿಕ್ಕೆ ನಾಗೇಂದ್ರ ಸರ್ ಅವರು ಇದು ನನ್ಗೆ ತುಂಬಾ ಹೆಲ್ಪ್ ಮಾಡಿದೆ. ನಾನೊಂದು ಸುಖಿ ಓಲ್ಡ್ ಮ್ಯಾನ್.
ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆ ಅಪಾಯಗಳಿಗೆ ಒಳಪಟ್ಟಿರುತ್ತವೆ. ಎಲ್ಲ ಯೋಜನೆ ಸಂಬಂಧಿತ ದಾಖಲಾತಿಗಳನ್ನು ಜಾಗ್ರತೆಯಿಂದ ಓದಿರಿ.